ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಪ್ರೊ ಕಬಡ್ಡಿ ಲೀಗ್ ಸೀಸನ್ ಹತ್ತರಲ್ಲಿ ನವೀನ್ ಕುಮಾರ್ ಅವರ ಒಂದು ದೊಡ್ಡ ಇಂಜುರಿ ಆಗಿದೆ ಸ್ನೇಹಿತರೆ. ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡದ ವಿರುದ್ಧ ಪಂದ್ಯ ಕೂಡ ಟೈ ಆಗಿದೆ. ಸೊ ನಮ್ಮ ಒಂದು ಬೆಂಗಳೂರು ಬುಲ್ಸ್ ತಂಡದ ಪ್ರಕಾರವಾಗಿ ನೋಡುವುದಾದರೆ ಪವನ್ ಸೆರಾವತ್ ರವರು ನವೀನ್ ಕುಮಾರ್ ಅವರ ಬಗ್ಗೆ ಇಂಜುರಿಯ ಬಗ್ಗೆ ಏನೆಂದು ಹೇಳಿದ್ದಾರೆ ಮತ್ತು ಅವರು ನವೀನ್ ಕುಮಾರ್ ಅವರು ಎಷ್ಟು ದಿನಗಳ ಕಾಲ ಇಂಜುರಿಯನ್ನು ಕಳೆದು ಮ್ಯಾಚ್ ಅನ್ನು ಆಡಬಹುದು ಎಂಬುದರ ಬಗ್ಗೆ ಫುಲ್ ಅಪ್ಡೇಟ್ ಮಾಹಿತಿಯನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ.
ಸೊ
ಪವನ್ ಸೆರಾವತ್ ರವರು ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಏನೆಂದು ಹೇಳಿದ್ದಾರೆ ಎಂಬುದರ ಬಗ್ಗೆ ಸಂಪೂರ್ಣವಾದ ಅಪ್ಡೇಟ್ ಮಾಹಿತಿಯನ್ನು ನಿಮಗೆಲ್ಲರಿಗೂ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ಗೆ ಹೊಸದಾಗಿದ್ದರೆ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಇವತ್ತಿನ ಒಂದು ವಿಡಿಯೋವನ್ನು ನೀವು ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಳ್ಳಿ. ಏಕೆಂದರೆ ಇದೇ ರೀತಿಯಾದಂತಹ ಮುಂತಾದ ಪಿ ಕೆ ಎಲ್ ಹಾಗೂ ಬೆಂಗಳೂರು ಬುಲ್ಸ್ ತಂಡಕ್ಕೆ ಸಂಬಂಧಪಟ್ಟಂತಹ ಅಪ್ಡೇಟ್ ವಿಡಿಯೋಗಳನ್ನು ನಿಮಗೆಲ್ಲರಿಗೂ ತೋರಿಸಿಕೊಡಲು ಸಾಧ್ಯವಾಗುತ್ತದೆ. ಸೊ ಇವತ್ತಿನ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಸ್ನೇಹಿತರೆ, ವಿಡಿಯೋವನ್ನು ಕೊನೆ ತನಕ ನೋಡಿ. ಬನ್ನಿ ಇವತ್ತಿನ ವಿಡಿಯೋವನ್ನು ತಡ ಮಾಡದೆ ಶುರು ಮಾಡೋಣಂತೆ. ಅದಕ್ಕಿಂತ ಮುಂಚೆ ನೀವು ಸಹ ಬೆಂಗಳೂರು ಬುಲ್ಸ್ ತಂಡದ ಅಭಿಮಾನಿಗಳಾಗಿದ್ದರೆ ನಮ್ಮ ಚಾನಲ್ ಕಮೆಂಟ್ ಬಾಕ್ಸ್ ನಲ್ಲಿ ಜೈ ಬೆಂಗಳೂರು ಬುಲ್ಸ್ ಎಂದು ಕಮೆಂಟ್ ಮಾಡುವುದನ್ನು ಮರೆಯಬೇಡಿ ಸ್ನೇಹಿತರೆ. ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡದ ವಿರುದ್ಧ ದಬಂಗ್ ಡೆಲ್ಲಿ ತಂಡವು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ತೋರಿಸುತ್ತಿತ್ತು. ಆದರೆ ಮ್ಯಾಚ್ ಕೂಡ ಟೈ ಆಗಿದೆ ಸ್ನೇಹಿತರೆ. ಅದರಲ್ಲಿಯೂ ನವೀನ್ ಎಕ್ಸ್ಪ್ರೆಸ್ ರವರು ತುಂಬಾ ಅನಂತವಾಗಿರುವ ಮತ್ತು ದುರಂತವಾಗಿರುವ ಒಂದು ಇಂಜುರಿಯಲ್ಲಿ ಒಳಗೊಂಡಿದ್ದಾರೆ ಸ್ನೇಹಿತರೆ. ಅವರು ರೇಡನ್ನು ಮಾಡುತ್ತಿರುವಾಗ ಈಗಾಗಲೇ ಅವರ ಕಾಲಿಗೆ ಪೆಟ್ಟು ಬಿದ್ದು ಅಲ್ಲೇ ವಿರುದ್ಧ ಟೀಮಿನ ಕೋರ್ಟ್ನಲ್ಲಿ ಈಗಾಗಲೇ ಬಿದ್ದಿದ್ದರು. ಹೀಗಾಗಿ ಇಂಜುರಿಯನ್ನು ಒಳಗೊಂಡ ನಂತರ ಬೆಂಗಳೂರು ಬುಲ್ಸ್ ತಂಡದ ಬೆಂಕಿ ಆಟಗಾರರಾಗಿರುವ ಈಗಾಗಲೇ ಪವನ್ ಸೆರಾವತ್ ರವರು ಏನೆಂದು ಹೇಳಿದ್ದಾರೆಂದರೆ, ಯಾವ ರೀತಿಯಾದಂತಹ ಇಂಜುರಿಯು ಕೂಡ ನನಗೆ ತಮಿಳ್ ತಲೈವಾಸ್ ತಂಡದಲ್ಲಿ ಆಗಿರುತ್ತದೆಯೋ ಅದೇ ರೀತಿಯಾದಂತಹ ಇಂಜುರಿ ಕೂಡ ಈಗಾಗಲೇ ನವೀನ್ ರವರನ್ನು ಆಗಿದೆ. ಸೊ ಅವರು ಸುಮಾರು ಈ ಒಂದು ಪಿ ಕೆ ಎಲ್ ಹತ್ತರ ಒಂದು ಎಲ್ಲ ಪಂದ್ಯಾವಳಿಗಳಲ್ಲಿಯೂ ಆಟವನ್ನು ಆಡಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ಅವರು ಪಿ ಕೆ ಎಲ್ ಸೀಸನ್ ಹತ್ತರಲ್ಲಿ ದಬಂಗ್ ದೆಲ್ಲಿ ತಂಡದಲ್ಲಿ ಆಡಲು ಸಾಧ್ಯವಾಗುವುದಿಲ್ಲ ಎಂಬ ಬಿಗ್ ಅಪ್ಡೇಟ್ ಮಾಹಿತಿಯನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಸೊ ಸ್ನೇಹಿತರೆ, ಪವನ್ ಸೆರಾವತ್ ರವರ ಹಾಗೆಯೇ ನವೀನ್ ಕುಮಾರ್ ಅವರು ರಿಕವರಿ ಆಗಲು ತುಂಬಾ ಸಮಯಾವಕಾಶಗಳನ್ನು ತೆಗೆದುಕೊಳ್ಳುತ್ತಾರಾ ಇಲ್ಲವಾ ಎಂಬುದರ ಬಗ್ಗೆ ನಿಮಗೇನಾದರೂ ಅಪ್ಡೇಟ್ ಮಾಹಿತಿ ಇದ್ದರೆ ನಮ್ಮ ಚಾನೆಲ್ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯಾದಂತಹ ಮುಂತಾದ ಅಪ್ಡೇಟ್ ವಿಡಿಯೋಗಳಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬೆಂಗಳೂರು ಬುಲ್ಸ್. ಧನ್ಯವಾದಗಳು ಸ್ನೇಹಿತರೆ.